ಕೇವಲ ಎರಡೇ ಸ್ಪೂನ್ ಹಾಕಿ ನೋಡಿ, ನಿಮ್ಮ ಬಾತ್ರೂಮ್ ಹೊಳೆಯುತ್ತೆ ಫಳಫಳ ಅಂತ. ಟಾಯ್ಲೆಟ್ ಕ್ಲೀನ್, ಬಾತ್ರೂಮ್ ಕ್ಲೀನ್. ಈ ವಿಡಿಯೋ ನಿಮಗಾಗಿ, ಶ್ರೀಮತಿಯರಿಗಾಗಿ ನಾನಿಲ್ಲಿ ಸಿಂಪಲ್ ಆಗಿರುವಂಥ ಟಿಪ್ಸ್ನ ತರ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋನ ತಪ್ಪದೇ ನೋಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಬಾತ್ರೂಮ್ದೇ ದೊಡ್ಡ ಪ್ರಾಬ್ಲಮ್ ಆಗಿರುತ್ತೆ. ಎಷ್ಟೇ ಕ್ಲೀನ್ ಮಾಡಿದ್ರು, ಏನೇ ಮಾಡಿದ್ರು, ಎಷ್ಟು ಕ್ಲೀನ್ ಮಾಡಿದ್ರು ಹೋಗ್ತಾನೆ ಇರೋದಿಲ್ಲ. ಅದರಲ್ಲೂ ಉಪ್ಪು ನೀರು ಇರುವಂಥ ಮನೆಯಲ್ಲಿ ಕಟ್ಟಿರುವ ಹಾಗೆ ಕಟ್ಟೇ ಇರುತ್ತೆ, ಹೊಲಸು ಮಾತ್ರ ಹೋಗೋದೇ ಇಲ್ಲ. ಸೊ ಹಾಗಾಗಿ ನಾನು ಇಲ್ಲಿ ಒಂದು ಸಿಂಪಲ್ ಟಿಪ್ ಆ್ಯಂಡ್ ಟ್ರಿಕ್ಸ್ ಅಂತಲೇ ಹೇಳ್ಬೋದು, ಈಸಿಯಾಗಿರುವಂಥ ಮೆಥಡ್ನ ತೋರಿಸ್ತಾ ಇದ್ದೀನಿ. ಫಸ್ಟು ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಗ್ಲಾಸ್ನ ತೊಗೊತಾ ಇದ್ದೀನಿ. ನೀವು ಅಷ್ಟೇ ಯಾವುದೇ ತರಹದ ಸ್ಟೀಲ್ ಗ್ಲಾಸ್ನ ತೊಗೊಳಕ್ಕೆ ಹೋಗಬೇಡಿ. ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನ ತೊಗೊತಾ ಇದ್ದೀನಿ. ಪುಡಿ ಉಪ್ಪನ್ನ ತಗೊಳ್ಳಿ, ಸಣ್ಣ ಪುಡಿ ಉಪ್ಪು. ಸೊ ಪುಡಿ ಉಪ್ಪನ್ನ ತೊಗೊಂಡ ತಕ್ಷಣವೇ ಇದಕ್ಕೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಸೋಡಾನ ಹಾಕೋತಾ ಇದ್ದೀನಿ. ಸೊ ಫಸ್ಟ್ ಬಂದುಬಿಟ್ಟು ಸಣ್ಣ ಪುಡಿ ಉಪ್ಪನ್ನ ತಗೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ರಂಗೋಲಿ ಪುಡಿನ ತಗೊತಾ ಇದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಸೋಡಾನ ತಗೊತಾ ಇದ್ದೀನಿ. ಈಗ ಈ ಮೂರು ಪೌಡರ್ಗಳನ್ನು ನಾನು ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ನಾವು ಮನೇಲಿ ಯೂಸ್ ಮಾಡುವಂಥ ಬಾತ್ರೂಮ್ ಕ್ಲೀನ್ ಅಥವಾ ಟಾಯ್ಲೆಟ್ ಕ್ಲೀನರ್ ಯಾವುದೇ ಇರಲಿ, ನಾನಿಲ್ಲಿ ಟಾಯ್ಲೆಟ್ ಕ್ಲೀನರ್ನ ತಗೊತಾ ಇದ್ದೀನಿ. ನೀವು ಇಲ್ಲಿ ಟಾಯ್ಲೆಟ್ ಕ್ಲೀನರ್ ಆದರೂ ತಗೋಬಹುದು ಅಥವಾ ಬಾತ್ರೂಮ್ ಕ್ಲೀನರ್ ಆದರೂ ತಗೋಬಹುದು. ಇವೆರಡೂ ಇಲ್ಲ ಸದ್ಯಕ್ಕೆ ಅನ್ನೋರು ಮನೇಲಿ ಯೂಸ್ ಮಾಡುವಂಥ ಡಿಟರ್ಜೆಂಟ್ ಪೌಡರ್ ಯಾವುದಿದೆ ಸೊ ಅದನ್ನು ಕೂಡ ತಗೋಬಹುದು. ನಾನಿಲ್ಲಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಇದಕ್ಕೆ ನಾವೀಗ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ತಗೊಳ್ಳೋಣ. ಇದಕ್ಕೆ ನಾವು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕೋಬಹುದು. ನಾನಿಲ್ಲಿ ಅರ್ಧ ಗ್ಲಾಸ್, ಒಂದು ಗ್ಲಾಸಿಂದ ಅರ್ಧ ಗ್ಲಾಸ್ ನೀರನ್ನು ಹಾಕೊತಾ ಇದ್ದೀನಿ. ಸೋಡಾ ಹಾಕಿರೋದ್ರಿಂದ, ಹಾಗೆ ರಂಗೋಲಿ ಪುಡಿ ಹಾಕಿರೋದ್ರಿಂದ, ಉಪ್ಪು ಹಾಕಿರೋದ್ರಿಂದ ಎಲ್ಲಿ ಪಾಚಿ ಕಟ್ಟಿರುವಂಥ ಜಾಗ ಇರುತ್ತೋ, ಅಂದರೆ ಕಲೆ ಕಟ್ಟಿರುತ್ತೋ ಆ ಜಾಗದಲ್ಲಿ ಇದನ್ನು ನೆನೆ ಹಾಕಿ ಒಂದು ಒನ್ ಅವರ್ ಈ ಥರ ನೆನೆ ಹಾಕಿ ತೊಳ್ಕೊಂಬಿಟ್ರೆ ಸಾಕು. ತುಂಬ ಅಂದರೆ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಇದನ್ನು ನಾವು ಒಂದೇ ಟೈಮ್ ಮಾಡಿದ ತಕ್ಷಣ ಹೋಗೋದಿಲ್ಲ, ಕ್ರಮೇಣವಾಗಿ ಕಮ್ಮಿ ಆಗ್ತಾ ಹೋಗಬೇಕು. ಅಂದರೆ ವೀಕ್ಲಿ ಒಂದು ಸತಿ ಇದನ್ನು ಮಾಡಿ ಅಥವಾ ಮಂತ್ಲಿ ಟೂ ಟೈಮ್ಸ್ ಮಾಡಿದ್ರೂ ಸಾಕು. ನಾನಿಲ್ಲಿ ಟಾಯ್ಲೆಟ್ ಕ್ಲೀನರ್ನ ಹಾಕ್ತಾ ಇದ್ದೀನಿ. ಟಾಯ್ಲೆಟ್ ಕ್ಲೀನರ್ ಹಾಕಿದ ತಕ್ಷಣ ನೋಡಿ ಎಷ್ಟು ಚೆನ್ನಾಗಿ ಬುರುಗ್ ಬರ್ತಾ ಇದೆ. ಈ ಬುರುಗಿಂದನೇ ನಮ್ಮ ರೂಮ್ಸ್ ಏನಿದಾವೆ, ಬಾತ್ರೂಮ್ಗಳು ಮತ್ತು ಟಾಯ್ಲೆಟ್ ರೂಮ್ಸ್ ಏನಿದಾವೆ ಅವು ಕ್ಲೀನ್ ಆಗೋದು. ಇದನ್ನು ಚಿಮ್ಮಿಸ್ಬಿಟ್ಟು ನಾವು ಒಂದು ಹದಿನೈದು ನಿಮಿಷ ಅಥವಾ ಇಪ್ಪತ್ತು ನಿಮಿಷ ಹಾಗೆ ಬಿಟ್ಟರೂ ಸಾಕಾಗುತ್ತೆ. ಅಥವಾ ನಿಮಗೆ ಬೇಡಪ್ಪ, ನನಗಿನ್ನೂ ಚೆನ್ನಾಗಿ ಕ್ಲೀನ್ ಆಗಬೇಕು ಅನ್ನೋರಿದ್ರೆ ಒನ್ ಅವರ್ ತನಕ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ತೊಗೊಂಡು ಒನ್ ಅವರ್ ತನಕ ಹಾಕಿ ನೆನೆ ಹಾಕಿ ಇಟ್ಕೊಂಬಿಡಿ ಬಾತ್ರೂಮ್ನ. ಈಗ ನಾನೊಂದು ಫೈವ್ ಮಿನಿಟ್ಸ್ ಆಯಿತು, ಚೆನ್ನಾಗಿ ಬುರುಗ್ ಬಂದಿದೆ. ಬುರುಗ್ ಬಂದ ನಂತರ ನೀವು ಟಾಯ್ಲೆಟ್ ರೂಮ್ ಅಥವಾ ನಿಮ್ಮ ಬಾತ್ರೂಮ್ ಅಲ್ಲಿ ಕ್ಲೀನ್ ಮಾಡಬೇಕಂತಿದ್ರು ಸೊ ಅಲ್ಲಿ ನಾನು ಹೇಳಿದಾಗೆ ಒಂದು ಐದು ನಿಮಿಷ ನೆನೆ ಹಾಕೊಳ್ಳಿ. ಈಗ ನಾನು ಹಾಕಿದ ತಕ್ಷಣ ಬುರುಗ್ ಎದ್ದು ಬರ್ತಾ ಇದೆ. ನಾನು ಟಾಯ್ಲೆಟ್ ರೂಮ್ನಲ್ಲಿ ಹಾಕಿ ಕ್ಲೀನ್ ಮಾಡ್ತಾ ಇದ್ದೀನಿ. ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಆದಮೇಲೆ ನೀವು ಬ್ರಷ್ನ ತೊಗೊಂಡು ನೀವು ಮನೇಲಿ ಯಾವುದು ಯೂಸ್ ಮಾಡ್ತೀರಾ ಬಾತ್ರೂಮ್ಗೆ ಬ್ರಷ್ ಅಥವಾ ಬಟ್ಟೆ ಬ್ರಷ್ ಆಗಿರ್ಬೋದು. ಸೊ ಈ ರೀತಿ ಇಲ್ಲ ಅಂತಂದರೆ ನೀವು ಪೊರಕೆ ಯೂಸ್ ಮಾಡೋ ಹಾಗಿದ್ರೆ ಪೊರಕೆನೂ ಕೂಡ ಅಷ್ಟೇ ತೊಗೊಂಡು ಚೆನ್ನಾಗಿ ತೊಳೀರಿ. ತೊಳೆದ ಮೇಲೆ ನೀರು ಹಾಕಿ ನೋಡಿ ಎಷ್ಟು ಕ್ಲೀನ್ ಆಗಿದೆ ಅಂತಂದರೆ ನಾನೇ ನಂಬಕ್ಕಾಗ್ತಾ ಇಲ್ಲ. ಇದು ನಾನು ಟ್ರೈ ಮಾಡಿದ ಮೇಲೆ ವಿಡಿಯೋ ಮಾಡ್ತಾ ಇರೋದು. ತುಂಬ ಅಂದರೆ ತುಂಬ ಎಫೆಕ್ಟಿವ್ ಆಗಿದೆ. ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತೇಳಿ ನಾನು ನಿಮಗೆ ಇಲ್ಲಿ ಫ್ಲಾಶ್ ಲೈಟ್ ಆನ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ತುಂಬ ಕ್ಲೀನಾಗಿ ಬಂದಿದೆ. ಉಪ್ಪು ನೀರಿರೋದ್ರಿಂದ ನಾನು ಎಷ್ಟೇ ಕ್ಲೀನ್ ಮಾಡಿದ್ರೂ ಸತತವಾಗಿ ಕ್ಲೀನ್ ಮಾಡ್ತಾನೆ ಇರಬೇಕಾಗುತ್ತೆ. ಎಷ್ಟು ಕ್ಲೀನ್ ಮಾಡಿದ್ರೂ ಜಲ್ದಿ ಹೋಗೋದಿಲ್ಲ. ಹಾಗೆ ಮನೆಯಲ್ಲಿ ನಾನು ನಿಮಗೆ ಮೊದಲೇ ಹೇಳಿದ ಹಾಗೆ ಉಪ್ಪು ನೀರು ಇರೋರ ಮನೆಯಲ್ಲಿ ಕಟ್ಟಿ ಕಟ್ಟಿಯಾಗಿರುತ್ತೆ ಮತ್ತು ಜಿಡಿ ಜಿಡಿಯಾಗಿರುತ್ತೆ, ಒಣ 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 ಟೈಪ್ ಆಗಿಬಿಡುತ್ತೆ. ಸೊ ಅದೇ ಲಿಕ್ವಿಡ್ನ ತೊಗೊಂಡು ನಾನಿಲ್ಲಿ ಬಕೆಟ್ ಕೂಡ ತೊಳಿತಾ ಇದ್ದೀನಿ. ಬಕೆಟ್ ಕೂಡ ಅಷ್ಟೇ, ನಾನು ಎರಡೇ ಎರಡು ನಿಮಿಷ ನೆನೆ ಹಾಕಿ ಬ್ರಷ್ ಮಾಡ್ಕೊಂಡಿದ್ದು ತುಂಬ ಅಂದರೆ ತುಂಬ ಕ್ಲೀನ್ ಆಗಿದೆ. ಮತ್ತು ಇದನ್ನು ನೀವು ಸತತವಾಗಿ ವೀಕ್ಲಿ ಒನ್ಸ್ ಅಥವಾ ಫಿಫ್ಟೀನ್ ಡೇಸಿಗೆ ಒನ್ಸ್ ಅಥವಾ ಮಂತ್ಲಿ ಟೂ ಟೈಮ್ಸ್ ಮಾಡ್ಕೊಂಡ್ರೆ ಸಾಕು, ಈಸಿಯಾಗಿ ಕ್ಲೀನ್ ಆಗುತ್ತೆ. ಹಾಕೊಂಡಿರುವಂಥ ಲಿಕ್ವಿಡಿಂದ ನಾನಿಲ್ಲಿ ನೀಟಾಗಿ ಬ್ರಷ್ ಮಾಡ್ಕೊಂಡು ತೊಳಿತಾ ಇದ್ದೀನಿ. ಸೊ ಚೆನ್ನಾಗಿ ಕ್ಲೀನ್ ಆಗಿದೆ. ಸ್ವಲ್ಪ ಬುರು ಬುರು ಬಿಟ್ಟಿರೋದು ಮತ್ತು ಎಲ್ಲಿ ಕಟ್ಟಿ ಕಟ್ಟಿಯಾಗಿದೋ ಆ ಜಾಗ ಎಲ್ಲ ಬಿಚ್ಚಿ ಹೋಗ್ತಾ ಇದೆ. ನಾನು ನಿಮಗೆ ಹೇಳ್ದಂಗೆ ಕ್ರಮೇಣವಾಗಿ ಕಮ್ಮಿ ಆಗುತ್ತೆ, ಒಂದೇ ಟೈಮಿಗೆ ಯಾವತ್ತೂ ಏನೂ ಕಮ್ಮಿ ಆಗೋದಿಲ್ಲ. ಪ್ರತಿಯೊಂದನ್ನು ಕೂಡ ನಾವು ಟ್ರೈ ಮಾಡಿದ ಮೇಲೇ ಟಿಪ್ಸ್ ಆಗಿ ತೋರಿಸ್ತಾ ಇರೋದು.
ನೋಡ್ತಾ ಇದ್ದೀರಲ್ಲ, ಬಕೆಟ್ ಕೂಡ ಅಷ್ಟೇ ತುಂಬ ಕ್ಲೀನ್ ಆಗಿದೆ. ಟಾಯ್ಲೆಟ್ ರೂಮ್ ಆಗಿರ್ಬೋದು ಅಥವಾ ಬಾತ್ರೂಮ್ ಆಗಿರ್ಬೋದು, ಇದೇ ರೀತಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಮ್ಯಾಚ್ ಬಾಕ್ಸ್. ಈಗ ಕ್ಲೈಮೇಟ್ ಬಂದುಬಿಟ್ಟು ತಂಪು ವಾತಾವರಣ ಇರೋದ್ರಿಂದ, ತಂಪಿರೋದ್ರಿಂದ ನಮ್ಮ ಮದ್ದು ಅಂದರೆ ಏನಂತಾರೆ, ಬೆಂಕಿ ಕಡ್ಡಿಯ ಮದ್ದು ಏನಿರುತ್ತೆ ಅದು ನಮ್ಮಿ ನಮ್ಮಿ ಆಗಿಬಿಡುತ್ತೆ, ಅಂದರೆ ತೇವಾಂಶ ಆಗುತ್ತೆ. ಸೊ ನಾವು ಯಾವಾಗಾದ್ರೂ ಮ್ಯಾಚ್ ಬಾಕ್ಸ್ನ ಯೂಸ್ ಮಾಡೋಕೆ ಹೋದರೆ ಹತ್ತೋದೇ ಇಲ್ಲ, ಬೆಂಕಿ ಕಡ್ಡಿ ಏನಿದೆ ಹತ್ತೋದೇ ಇಲ್ಲ. ಸೊ ಹಾಗಾಗಿ ಇದಕ್ಕೋಸ್ಕರ ಒಂದು ಸೂಪರ್ ಟಿಪ್ ಅಂತಲೇ ಹೇಳ್ಬೋದು. ಈಸಿಯಾಗಿದೆ, ಇದನ್ನು ನೀವು ಮನೇಲಿ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಎಫೆಕ್ಟಿವ್ ಕೂಡ ಇದೆ. ಇಲ್ಲಿ ನಾನಿಲ್ಲಿ ಒಂದು ಇಷ್ಟು ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿನ ತೊಗೊಂಡು ನಾವು ಯಾವ್ದು ಯೂಸ್ ಮಾಡ್ತಾ ಇರ್ತೀವಿ ಮ್ಯಾಚ್ ಬಾಕ್ಸು, ಸೊ ಆ ಮ್ಯಾಚ್ ಬಾಕ್ಸ್ ಒಳಗಡೆ ಈ ರೀತಿ ಅಕ್ಕಿನ ಹಾಕಿ ಇಟ್ಕೋಬೇಕು. ನೀವು ಒಂದು ದಿನ ಆಗಿರ್ಬೋದು, ಎರಡು ದಿನ ಆಗಿರ್ಬೋದು, ಅಥವಾ ಇದೇ ರೀತಿ ನೀವು ಕಂಟಿನ್ಯೂ ಮ್ಯಾಚ್ ಬಾಕ್ಸ್ ಖಾಲಿ ಆಗೋವರೆಗೂ, ಕಡ್ಡಿ ಖಾಲಿ ಆಗೋವರೆಗೂ ಕೂಡ ನೀವು ಯೂಸ್ ಮಾಡ್ಕೋಬೋದು. ಸೊ ಏನು ಪ್ರಾಬ್ಲಮ್ ಇರೋದಿಲ್ಲ. ಇದಕ್ಕೆ ತೇವಾಂಶ ಏನಿದೆ ಎಲ್ಲ ಹೀರ್ಕೊಳ್ಳುತ್ತೆ.